ಈ ಸಭೆಯನ್ನು ಉದ್ದೇಶಿಸಿ ದಿನೇಶ್ ವೈದ್ಯ ಅವರು.
ಎಲ್ರಿಗೂ ನಮಸ್ಕಾರ. ರಮೇಶ್ ಬೇಗರ್ ಅವರು ಒಂದು ವಿಭಿನ್ನ ಹಾಗೂ ವಿಶಿಷ್ಟ ಹಾಗೂ ನಮಗೆ ನೋಡಲಿಕ್ಕೆ ಸಿಗೋದು ಬಹಳ ಅಪರೂಪ ಅಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಬೇಕು ಅಂತ ನನ್ನಲ್ಲಿ ಕೇಳಿಕೊಂಡಾಗ ನನಗೂ ಸ್ವಲ್ಪ ಸಾಧಾರಣವಾಗಿ ಯಕ್ಷಗಾನಕ್ಕೆ ನಮ್ಮ ಅಜ್ಜಿ ಅಜ್ಜಂದ್ರಿಂದ ನಾವು ಒಂದು ಯಕ್ಷಗಾನ ಅಂದರೆ ಒಂಥರ ಇಷ್ಟ. ಅದಕ್ಕೋಸ್ಕರ ಮುಂಚೆಯಿಂದಲೂ, ಯಾಕಂದ್ರೆ ನಾವು ಹಳ್ಳಿನಲ್ಲಿ ನಮಗೊಂದು ಮನೋರಂಜನೆ ಸಿಗ್ತಾ ಇದ್ದಿದ್ದು ಯಕ್ಷಗಾನದಿಂದ ಆವಾಗ. ಮತ್ತೆ ಇನ್ನೊಂದೇನಂದ್ರೆ ಇವಾಗಿನ ಧಾರಾವಾಹಿ ಸಿನಿಮಾಗಳನ್ನ ನೋಡೋದ್ರಿಂದ ನಾವು ಹಾಳಾಗ್ತೀವಿ ಬಿಟ್ರೆ ಉದ್ಧಾರ ಆಗೋದಿದ್ರೆ ಯಕ್ಷಗಾನದಿಂದ, ಯಕ್ಷಗಾನದಲ್ಲಿ ಬರುವಂತ ಒಂದು ಮೆಸೇಜ್ ಇಂದ ಅಂತ ಹೇಳಲಿಕ್ಕೆ ನಂಗೆ ಇಷ್ಟಪಡ್ತಿದ್ದೀನಿ. ಹಾಗೆ ಯಕ್ಷಗಾನಕ್ಕೆ ಬಂದು ಬಂದು ಯಾವ ಥರ ಆಗಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಆಫೀಸಿಗೆ ಹೊರಟರು ನಾನು 2.5 ವರ್ಷದ ಮಗಳು, ಅಪ್ಪ ಯಕ್ಷಗಾನಕ್ಕೆ ಹೋಗ್ತೀರಾ ಬಾಯಿ ಅಂತೇಳಿ ಇವತ್ತು ಆ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಮನೆಯಲ್ಲೂ ಕೂಡ ಅಷ್ಟೇ ಯಕ್ಷಗಾನ ವಿಡಿಯೋಗಳನ್ನು ತೋರಿಸೋದ್ರ ಮೂಲಕ ಯಕ್ಷಗಾನದ ಬರುವಂಥ ಒಳ್ಳೆ ಮೆಸೇಜ್ಗಳನ್ನು ನಾವು ಅಳವಡಿಸ್ಕೊಳ್ಳೋಣ. ಪೌರಾಣಿಕ ಪ್ರಸಂಗ ಇರ್ಬೋದು, ಸಾಮಾಜಿಕ ಪ್ರಸಂಗಗಳಲ್ಲೂ ಕೂಡ ಒಳ್ಳೆ ಮೆಸೇಜ್ ಕೊಡುವಂಥ ಯಕ್ಷಗಾನಕ್ಕೆ ನಾವು ಯಾವಾಗಲೂ ಪ್ರೋತ್ಸಾಹ ಕೊಡೋಣ. ಯಾಕಂದ್ರೆ ಇವಾಗಿನ ಒಂದು ಯಂಗ್ಸ್ಟರ್ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ಈ ಹಾಸ್ಯಗಳು ಬೇಕಾಗುತ್ತೆ. ಹಾಗೆ ಅದ್ರ ಜೊತೆ ಪೌರಾಣಿಕ ಪ್ರಸಂಗಗಳು ಕೂಡ ಉಳಿಬೇಕಾಗಿದೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಬಹಳ ಅಪರೂಪದ ಕಲಾವಿದರನ್ನ ನಾವಿವತ್ತು ಒಂದುಗೂಡಿಸಿದ್ದೇವೆ. ನಮಗೆ ಜಾಸ್ತಿ ಒಡನಾಟ ಇಲ್ಲ ಅಂದ್ರೂ ಕೂಡ ನಾವು ಹಳ್ಳಾಡಿ ಜಯರಾಮ್ ಶೆಟ್ಟರ್ ಇರ್ಬೋದು, ಐರೋಡಿ ಗೋವಿಂದಪ್ಪ ಅವರು ಇರ್ಬೋದು, ಅಥವಾ ಎಲ್ಲ ಕಲಾವಿದರು ಬೆದ್ರಾಡಿ ನರಸಿಂಹ ಅವರೆಲ್ಲ ನಮ್ಮ ಊರಿನವರು. ಹಾಗೆ ಅವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ನೋಡೋದು ಬಹಳ ಕಷ್ಟ. ಯಾಕಂದ್ರೆ ಬೇರೆ ಬೇರೆ ಮೇಳಗಳಲ್ಲಿ ಇರ್ತಾರೆ, ಬೇರೆ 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 ತಿರುಗಾಟದಲ್ಲಿ ಇರ್ತಾರೆ. ಅಂತ ಒಳ್ಳೊಳ್ಳೆ ಕಲಾವಿದರನ್ನ ಆಯ್ಕೆ ಮಾಡಿ ಇವತ್ತು ನಾವಿಲ್ಲಿ ಮಾಡ್ತಾ ಇರೋದೊಂದು ಖುಷಿಯಾದಂಥ ವಿಷಯ. ಹಾಗೆ ಮಳೆ ಒಂದು ಬಿಟ್ರೆ ದೇವರ ನಡೆಸಿ ಇವತ್ತೊಂದು ಒಳ್ಳೆ ರೀತಿ ಯಕ್ಷಗಾನ ನೋಡೋಣ ಅಂತ ಹೇಳ್ತಾ, ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶಗಳನ್ನ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ ದಿನೇಶ್ ವೈದ್ಯ ಅಂಪಾರ್ ಸರ್ ನಿಮಗೆ.